ಈ ರಾಜಕಾರಣ ನಮ್ಮಂಥವರಿಗಲ್ಲ ಎನ್ನುವ ಕಾಲಘಟ್ಟದಲ್ಲಿ ಹವ್ಯಕ ಪ್ರತಿಭೆಯೊಂದು ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚಿದ ಉದಾಹರಣೆಯಾಗಿ ರಾಮಕೃಷ್ಣ ಹೆಗಡೆಯವರು ಮೊದಲಿಗರಾಗ್ತಾರೆ. ಇದೀಗ ಅವರ ಕಾರ್ಯ ಸಾಧನೆಯ ಕುರಿತಾಗಿ ಅವರ ನೆನಪಿಗೆ ಈ ಕಿರುನಾಟಕ. ಒಪ್ಪಿಸಿಕೊಳ್ಳಿ, ಇಷ್ಟ ಆದರೆ ಚಪ್ಪಾಳೆ ಇರಲಿ. ಇದನ್ನು ಬರೆದವರು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಭಗವದ್ಗೀತೆಯನ್ನು ಅಭ್ಯಸಿಸಿ ಪ್ರತಿ ಅಧ್ಯಾಯವನ್ನು ಕನ್ನಡದಲ್ಲಿ ಸರಳೀಕೃತಗೊಳಿಸಿ ಅಂತರ್ವೀಕ್ಷಣೆ ಎನ್ನುವ ಪುಸ್ತಕ ಬರೆದ ಖ್ಯಾತಿಯ ಪೂರ್ಣಿಮಾ ಹೆಗಡೆ. ಬರಲಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ. ಪಾತ್ರ ಪರಿಚಯ: ಅಮ್ಮಮ್ಮನಾಗಿ ನಾನು ವಿನೋದ, ಮಗನಾಗಿ ಸ್ವತಃ ಪೂರ್ಣಿಮಾ ಹೆಗಡೆ, ಸೊಸೆಯಾಗಿ ಸೀಮಾ ಹೆಗಡೆ, ಮೊಮ್ಮಗಳಾಗಿ ಮನೋರಮಾ ಹೆಗಡೆ.
ಹೌದು. ಇಲ್ಲಪ್ಪ, ಇಲ್ಲ. ಮಾಡ್ತೀಯಪ್ಪ, ನೀ ಹೇಳೋದು ನಂಗೆ ಒಂಚೂರು ಅರ್ಥ ಆಗ್ತಿಲ್ಲ. ಹ್ಞೂ ಹೇಳವ, ಹ್ಞೂ ಹೇಳವ ಹೇಳಿ. ಮೊದ್ಲು ಕವಳ ತುಪ್ಪು. ಅಮ್ಮಮ್ಮ, ಎಂತ ಹುಡುಕ್ತಿದ್ಯೆ? ಕನ್ನಡಕ್ವಾ? ಮತ್ ನೀ ಕಣ್ಣಿಗೆ ಹಾಕೊಂಡದ್ ಎಂತದೆ?
ಓ, ಈ ಕೂದಲು ಮಾಡ್ಕೊಳ್ಳಕ್ಕೆ ಕಾಯ್ತೇ ಇತ್ತು. ಅಲ್ದೆ ಗೋವಿಂದ ಬಂದನ ಇಲ್ಲೇ ಕಾಣ್ತು.
Mic, mic, mic.
ಹೆಂಗಂತೂ ಯಾರು ನೋಡ್ರು ಕೊನೆಗೌಡ್ ಬಂದನ, ಕೊನೆಗೌಡ್ ಬಂದನ ಕಾಣ್ತು.
Mic, mike.
ಇದೆಂತ ತಮ್ಮ, ಈ ವರ್ಷನೂ ಫ್ರೀ ಫ್ರೀ ಹೇಳ್ತ್ವಲ್ಲ. ಮೊದ್ಲೇ ಕೆಲಸದ ಒಬ್ರು ಬತ್ವಿಲ್ಲ, ಕೊನೆಗೌಡಂತರ ನಾಪತ್ತೆ. ತಮ್ಮ, ಹೋಗ್ ಒಂಚೂರು ಕೊನೆಗೌಡ ಮನೆಗಾರ ಹೋಗಿ ನೋಡ್ಕೆ ಬರ್ಲಾರ್ದನ? ಒಂಚೂರು ಅವ್ನ ಮನೆಗಾರ ಹೋಗಿ ನೋಡ್ಕೆ ಬರ್ಲಾರ್ದ ಹೇಳು. ತಮ್ಮ, ಎಂತ ಎಲೆ ಅಡಿಕೆ ಹಾಕೊಂಡು ಗೊಜ್ಜತ್ಯಾ? ಅಸಲು ಕವಳ ಹಾಕೊಂಡು ಮಾತಾಡ್ಕೊಂಡು ಕೇಳೋದು ಕೇಳ್ತಿಲ್ಲ. ಎಂತ ಗೊಜ್ಜುಗುಟ್ನೆ.
ಹೌದಾ ಅಮ್ಮಮ್ಮ, ಎಂತ ಹೇಳ್ತಾಳೆ ಅರ್ಥ ಆಗ್ತಿಲ್ಲ ನಂಗೂವ.
ಐ, ಕವಳ ಹಾಕಲಂಕ ಎಷ್ಟು ವರ್ಷ ಆತ ನಾನು. ಇನ್ನು ಕವಳದ ಭಾಷೆ ಅರ್ಥ ಆಗ್ತಿಲ್ಲ ಮಾರಾಯ್ತಿ ನಿಂಗಂತೂವ. ಅಲ್ಲ, ಹೇಳಿದ್ದೆ ಹೇಳ್ತಾ ಇರ್ತೀಯಪ್ಪ, ಮೂರ್ ಹೊತ್ತು ಕೊನೆಗೌಡ ಕೊನೆಗೌಡ. ಅಲ್ಲ, ಎಷ್ಟ್ ಸಲ ಹೇಳ್ತೆ ಹೇಳಿದ್ನೆಯ? ಒಂದ್ಸಲ ಹೇಳು, ನಂಗೆ ಅರ್ಥ ಆಗ್ತಿಲ್ಲ.
ನಾನು ಹೇಳ್ತಾ ಒಂದ್ ವಾರ ಆತು ತಗ.
ಈ ಟಿವಿಯು ಹಂಗೆ ಮಾಡ್ತ, ಒಂದಾದ್ಮೇಲೆ ಒಂದ್ ಗೌಡ್ರು ತೋರ್ಸಿ ತೋರ್ಸಿ ನಮ್ಮನೆ ಆಯಿಗೆ ಕೊನೆ ಗೌಡನ್ ಮರಿಯಲ್ಲೇ ಬಿಡ್ತು ಇಲ್ಲ. ಸಾಕ್ ಸಾಕಾಗತ್ತೆ ಇವ್ರ ಕಾಲದಲ್ಲಿ. ಗಂಟ್ಲು ತುಪ್ಪ ಅವಳ ತುಪ್ಪದ ಕೂಡಲೇ ಗಂಟ್ಲೆಲ್ಲ ಒಣಗ್ತು. ಒಂದ್ ಅರ್ಧ ಲೋಟ ಕಾಫಿ ತಗೊಂಬರಿ ಗಿರ್ಜಾ.
ಹೌದಾ ತಮ್ಮ, ಈ ಕೊನೆಗೊಡ್ಡ ಮನೆಗೆ ಹೋಗ್ಲಾರೆ ಅಂಬಿ ಕಡೆಗೆ ಅಡ್ಕೆ ಹಾಕ ಕವಳ ಹಾಕಲ್ ನಿಂಗೆ ಅಡ್ಕೆ ಬಾರ್ದನಾ?
ಕಾಫಿ. ಅಮ್ಮ, ನಂಗೆ ಕಾಫಿ ಬ್ಯಾಡಾಗಿತ್ತು.
ಚಳಿ ಇದ್ದು ಒಂದ್ ಸ್ವಲ್ಪ ಒಂದ್ ಕುಡ್ತ ಬಿಸಿ ಅಂತಾರೆ, ಕುಡಿ ತಂಗಿ ತಗೋ.
ಅಡ್ಡಿಲ್ಲ, ಕೊಡು.
ಆ ರಾಮಕೃಷ್ಣನ ಕಾಲದಾಗೆ ಚೆನ್ನಾಗಿತ್ತು.
ಹಾ ಅಮ್ಮಮ್ಮ, ಇದು ರಾಮನ್ ಕಾಲು ಅಲ್ಲ, ಕೃಷ್ಣನ್ ಕಾಲು ಅಲ್ಲ, ಇದು ಕಲಿಕಾಲ, ಸಿದ್ಧ ಸರ್ಕಾರ.
ಅಯ್ಯ ತಂಗಿ, ಇದು ದ್ವಾಪರಕ್ಕೆ ಹೋತು. ನಾನು ಆ ರಾಮ ಕೃಷ್ಣನ ಕಾಲ ಹೇಳಿದ್ನಿಲ್ಲ, ಈ ರಾಮಕೃಷ್ಣ ಹೆಗಡೆ ಸುದ್ದಿನೂ ಹೇಳಿದ್ನಿಲ್ಲ.
ಮತ್ತೆ?
ಆನು ರಾಮಕೃಷ್ಣ ಹೆಗಡೆ ಸರ್ಕಾರದಾಗೆ ಒಯ್ನ ಕೆಲಸ ಆಗಿತ್ತು ಅಂದಿ. ಅವ ಹೆಂಗೆ ಸಂಬಂಧ ತಮ್ಮ ಆಗವು, ಅದಕ್ಕೆ ರಾಮಕೃಷ್ಣ ಅಂದಿ.
ಓ ಓ ಹೌದಾ ತೇರು, ಅವ್ರಿಗೆ ಬದುಕಿದ್ದಿದ್ರೆ 98 ವರ್ಷ ಆಗಿರ್ತಿತ್ತು. ಮೊನ್ನೆ ಎಲ್ಲೋ ಓದ್ದಂಗ ನೆನಪು. ಹಾಗಾದ್ರೆ ನಿಂಗಕ್ಕಾಗ ಎಷ್ಟಾತ್ರು ವಯಸ್ಸು ಈಗ?
ಅವ ವಾಕಲಿ ಹೆಂಗ ಅಣ್ಣ ಆಗವು, ಸಂಬಂಧದಲ್ಲಿ ತಮ್ಮ ಆಗವು. ಅವ ಈ ಕೆಳಗಿನ ಮನೆ ರಮೇಶನ ತಂಗಿ ಮಗನ ದೊಡ್ಡಮ್ಮನ ಹೆಂಡತಿ ತಮ್ಮ, ಅದಕ್ಕಾಗಿ ರಾಮಕೃಷ್ಣ ಅಂದಿ.
ಅದೆಲ್ಲ ಬಿಡು ಅಮ್ಮಮ್ಮ, ನೀನಿಷ್ಟೆಲ್ಲ ಹೇಳ್ತಾ ಇದ್ದೆ ಅಂದ್ರೆ ಅವರೇನೋ ಒಂದು ಅಭಿವೃದ್ಧಿ ಮಾಡಿಕ್ಕು. ಅಷ್ಟೆಲ್ಲ ಎಂತ ಮಾಡಿದ್ರೆ ಅವರು?
ಕುಸೆ, ಅಮ್ಮಮ್ಮಗೆ ತಿಂಗಳ ತಿಂಗಳವ ದುಡ್ಡು ಬರ್ತಲೆ, ಅದು ಎಲ್ಲಿಂದ? ನೀನು ಕಾಲೇಜಿಗೆ ಹೋಗಕ್ಕಾದ್ರೆ ಕದ್ದು ಮುಚ್ಚಿ ತಗೊಂಡು ಹೋಗ್ಕತ್ತಿದ್ಯಲೆ, ಅದು ಎಲ್ಲಿಂದ ಬತ್ತಿತ್ತೋಳ ಅನ್ಕಂಡೆ.
ಎಲ್ಲಿಂದ?
ಅದನ್ನ ಬರಂಗ್ ಮಾಡಿದ್ದೆ ರಾಮಕೃಷ್ಣ ಹೆಗಡೆರು. ಅದನ್ನೇ ವಿಧವಾ ಮಾಶಾಸನ ಹೇಳಿ ಹೇಳೋದು. ಕಡೆಗೆ ಶಾಲೆ ಹುಡ್ರಿಗಲ್ಲವ ಕಡಿಮೆ ರೇಟಲ್ಲಿ ಬಸ್ ಪಾಸ್ ಸಿಗೋ ವ್ಯವಸ್ಥೆನೂ ಅವರೇ ಮಾಡಿರೋದು. ಕಡೆಗೆ ಅಷ್ಟೇ ಅಲ್ಲ, ಮೂಲೆ ಮನೆ ಚಿಕ್ಕಪ್ಪ ಬೆಂಗಳೂರಲ್ಲಿ ಇದ್ನಲೆ, ಅವ ಹೇಳ್ತಿದ್ದ, ವೃಕ್ಷ ರಕ್ಷಾ ಆಂದೋಲನ ಮಾಡ್ಕೊಂಡು ವೃಕ್ಷ ರಕ್ಷಕನ ಪ್ರತಿ ಏರಿಯಾದಲ್ಲೂ ನೇಮಿಸಿ ವೃಕ್ಷ ರಕ್ಷಾ ಸಭೆ ಎಲ್ಲ ಮಾಡಿ ಮರಗಿಡಗಳನ್ನ ಕಡಿಯೋದನ್ನ ಕಡಿಮೆ ಮಾಡಿಸಿದ್ರು. ಕಡೆಗೆ ಮತ್ತೆ ನಿಂಗವೆಲ್ಲವ ಬೆಂಗಳೂರು ಬೆಂಗಳೂರು ಹೇಳ್ಕೊಂಡು ಓಡೋಗ್ತ್ರಲೆ, ಆ ಬೆಂಗಳೂರನ್ನ ಹಸಿರು ಪಟ್ಟಿಗೆ ಸೇರಿಸಿದ್ದು ಇವರೇಯ. ಮನೆಗೊಂದು ಮರ ಹೇಳ ನೀತಿ ರೂಪಿಸ್ಕೊಂಡು ಸುಮಾರು ಕೆಲಸ ಮಾಡಿದ್ರಡ, ಗೊತ್ತಿದ್ದ?
ಬುದ್ಧಿವಂತ ಅವ, ಅವಂಗೆ ಗೊತ್ತಿತ್ತು ಹಸಿರಿದ್ರು ಉಸುರು ಹೇಳಿ. ಈಗೇನೋ ಅಂತ ಒಂದ್ ಸುಡ್ಗಾಡ್ ದುಡ್ಡಿದ್ರು ಆಗೋತು. ಆ ಕೊಳವೆ ಬಾಳವೆ ಮಾಡ್ಸೋದು ಅವನೇ ಕಾಣ್ತಲ್ಲ ತಮ್ಮ.
ಹೌದಾ, ಅವ್ರ ಅಧಿಕಾರದಲ್ಲಿದ್ದಾಗ ಸಿಕ್ಕಾಪಟ್ಟೆ ಬರಗಾಲ ಆಗುತ್ತಲ್ಲ, ಆ ನೀರಿನ ಸಮಸ್ಯೆಗೆಲ್ಲ ಒಂದ್ ಪರಿಹಾರ ಕೊಡೋವು ಹೇಳಿ ಎಲ್ಲ ಕಡೆ ಕೊಳವೆ ಬಾವಿ ತೆರ್ಸಿದ್ದ.
ಅಪ್ಪ, ಅದೆಲ್ಲ ಬೆಂಗಳೂರಿಗಾತು, ಮತ್ತೆ ಎಂತೆಂತ ಮಾಡಿದ್ದ ಅವರು ಹಳ್ಳಿಗಳಿಗೆ?
ಕೂಸೆ, ಪಂಚಾಯತ್ ರಾಜ್ ವ್ಯವಸ್ಥೆ ಹೇಳ್ತ್ವಿಲ್ಯಾ, ಮತ್ತೆ ಗ್ರಾಮ ಪಂಚಾಯತಿ ಎಲ್ಲ ಹೇಳ್ತ್ವಿಲ್ಯಾ, ಅದನ್ನ ಜಾರಿಗೊಳಿಸಿದ್ದೆ ಹೆಗಡ್ರು.
ಹಾ, ಹೌದು. ಓ.
ಅದರಿಂದ ನಮ್ ಎಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ದು ಗೊತ್ತಿದ್ದ? ರಸ್ತೆ ಆಗಿಕ್ಕು, ಆರೋಗ್ಯ ಆಗಿಕ್ಕು, ಕೃಷಿ, ಸುಮಾರಷ್ಟು ನಮ್ಮ ಸಮಸ್ಯೆಗಳಿಗೆ ಒಂದು ತಕ್ಕ ಮಟ್ಟಿಗೆ ಪರಿಹಾರ ಸಿಕ್ಕಿದ್ದು. ಇನ್ನೊಂದು ವಿಷಯ ಅಂತ ಗೊತ್ತಿದ್ದ? ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಮೊದಲು ಅದು ಜಾರಿಗೆ ಬಂದಿದ್ದು. ಇದೊಂಥರ ಹೆಂಗಾಜು ಅಂದ್ರೆ ಪ್ರಜಾಪ್ರಭುತ್ವದ ಬೇರ್ಗಳಂತಂದು ಹೊಳ್ಳೆಯಲ್ಲಿ ಇಟ್ಟಂಗಾಜು ನೋಡು. ಇಷ್ಟಕ್ಕೆ ಸುಮ್ಮನಾಜ್ರಿಲ್ಲ ಅವರು. ಮಂತ್ರಿ ಆದವ ಜನಸಾಮಾನ್ಯರ ಜೊತೆಗೆ ಬೆರೆಯವು, ಅವ್ರ ಕಷ್ಟ ಸುಖ ಅರ್ಥ ಮಾಡ್ಕೇಳವು ಹೇಳೋ ದೃಷ್ಟಿಕೋನ ಇಟ್ಕೊಂಡು ಆವಾಗ್ಲೇ ಜನತಾ ದರ್ಶನ ಹೇಳೋ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ರು. ಇಷ್ಟೇ ಅಲ್ಲ, ನಾವು ಆಕಳನ್ನೆಲ್ಲ ದೇವರೊಳಗೆ ಪೂಜೆ ಮಾಡ್ತೀವಿಲ್ಯಾ, ಆ ಗೋಗಳನ್ನ ಸಂರಕ್ಷಣೆ ಮಾಡವು ಹೇಳೋ ದೃಷ್ಟಿಕೋನ ಇಟ್ಕೊಂಡು ಗೋಶಾಲೆಗಳನ್ನು ಸ್ಟಾರ್ಟ್ ಮಾಡಿದ್ರು ಅವಾಗ್ಲೇ.
ಹ್ಮ್.
ಅವ್ರಿದ್ದಿದ್ದ ಕಾತು ಬಿಟ್ರೆ ಇನ್ಯಾರಾದ್ರೂ ಆಗಿದ್ರೆ ಜಪ್ಪಯ್ಯ ಅಂದ್ರು ಆಗ್ತಿತ್ತಿಲ್ಲ ಬಹುಶಃ.
ಅಪ್ಪ, ಅವಾಗೆಲ್ಲ ಭ್ರಷ್ಟಾಚಾರ ಆಗ್ತಿತ್ತಿಲ್ಲ. ಬೆಂಗಳೂರಲ್ಲಿ ಸ್ಯಾಂಕ್ಷನ್ ಮಾಡಿದ್ರೆ ಹಳ್ಳಿಗಳಿಗೆಲ್ಲ ಸಿಕ್ತಿತ್ತಾ?
ಮಜಾ ಅಂತ ಗೊತ್ತಿದ್ದ? ಈ ಭ್ರಷ್ಟಾಚಾರನ ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡವು ಹೇಳೋ ದೃಷ್ಟಿ ಇಟ್ಕೊಂಡು ಲೋಕಾಯುಕ್ತ ಸಂಸ್ಥೆನ ಜಾರಿಗೊಳಿಸ್ದ. ಆ ಲೋಕಾಯುಕ್ತ ಸಂಸ್ಥೆಗೆ ಮುಖ್ಯಮಂತ್ರಿಯನ್ನೇ ಪ್ರಶ್ನೆ ಮಾಡೋ ಅಧಿಕಾರ ಇತ್ತು ನೋಡು. ಇದು ಸಹಿತ ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಮೊದಲು ಜಾರಿಗೆ ಬಂದಿದ್ದು. ಉಳಿದ ರಾಜ್ಯದವೆಲ್ಲ ಕಡೆಗೆ ಅದ್ರ ಅನುಕರಣೆ ಮಾಡ್ದ. ಒಳ್ಳೆ ಹೋರಾಟಗಾರರು. ಈ ಕ್ವಿಟ್ ಇಂಡಿಯಾ ಚಳುವಳಿ ಇದ್ದಲೆ ಅದ್ರಲ್ಲಿ ಭಾಗವಹಿಸಿದಾಗ ಜೈಲಿಗೆ ಹೋಗಿದ್ದು ಇದ್ದು. ಇನ್ನೂ ಒಂದು ವಿಷಯ ಅಂತೂ ಗೊತ್ತಿದ್ದ? ಕರ್ನಾಟಕದ ಪ್ರಪ್ರಥಮ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ನಮ್ಮ ಹವ್ಯಕರು, ನಮ್ ರಾಮಕೃಷ್ಣ ಹೆಗಡ್ರು. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಒಳ್ಳೆ ಆಡಳಿತ ಕೊಟ್ಟಿದ್ರು ಅಂದ್ರೆ ಇಡೀ ದೇಶಕ್ಕೆ ದೇಶ ನಮ್ ರಾಜ್ಯದ ಕಡೆಗೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇತ್ತು ನೋಡು. ಅದೇ ವಾಟ್ಸಪ್ ಅಲ್ಲಿ ಇರ್ತಲೆ ವಾವ್ ಇಮೋಜಿ ಹಂಗೆ.
ಓ.
ಎಂತ ವರ್ಚಸ್ಸು, ಎಂತ ಆಡಳಿತ. ಇಂಥವ್ರು ನಮ್ ಹವ್ಯಕರು ಹೇಳಿ ಕೇಳಲೆ ನಂಗಂತೂ ತುಂಬಾ ಹೆಮ್ಮೆ ಅನ್ನಿಸ್ತು.
ನಿಂಗಕ್ಕೂ ಹೆಮ್ಮೆ ಅನಿಸ್ತು ಅಲ್ದ? ಅನ್ಸೆ ಅನಿಸ್ತು. ಹೋ ತಂಗಿ, ಅವ್ರ ಬಗ್ಗೆ ಹೇಳಲು ಹೋದ್ರೆ ಇನ್ನೂ ಬೇಕಾದಷ್ಟಿದ್ದು, ಆದ್ರೆ ಟೈಮ್ ಇಲ್ಲಿಯಲ್ಲ. ಕೊನೆಗೌಡನ್ ಬೇರೆ ಮಾತಾಡ್ಸ್ಕೊಂಬರವು, ಇಲ್ಲೇಂದ್ರೆ ಆಯಿ ನನ್ ಕವಳ ಹಾಕಲು ಬಿಡ್ತಿಲ್ಲ. ಬತ್ನಾಯಿ.
ಹೋಗು.
ಹೆಂಗೂ ಐವತ್ತು ಗೌರಿ ಕೆಲ್ಸಕ್ಕೆ ಬತ್ನಿಲ್ಲ ಹೇಳಿಕ್ಕೆ ಹೋಜು. ಹಿತ್ಲ ಕಡಿ ಒಂದ್ ರಾಶಿ ಪಾತ್ರೆ ಬಿದ್ಕೊಂಡಿದ್ದು, ನಾನು ಒಂದ್ ಗಳಿಗೆ ಹೋಗಿ ತೊಳೆದಿಕ್ ಬಂದ್ಬಿಡ್ತಿ ಹಂಗಾರೆ ಅಕ್ಕ.
ಬತ್ತಿ, ಅವನು ಎಂತಾದ್ರು ಆಸೆಗೆ ಹೆಚ್ಚಿಕೊಡೋದಿದ್ದ ಹೇಳು, ಬತ್ತಿ.
ಓ ಅಮ್ಮಮ್ಮ, ನಂಗೆ ಈಗ ನೆನಪಾತು ನೋಡು. ಎಂಥದ್ದು ಅಂದರೆ, ನನ್ನ ಮ್ಯಾನೇಜರು ನಾನು ಇಂಟರ್ವ್ಯೂಗೆ ಹೋದಾಗ ಕೇಳಿದಿದ್ರು, ಹೆಗ್ಡೆ ಅಂದರೆ ರಾಮಕೃಷ್ಣ ಅವ್ರ ಹೆಗ್ಡೆ ಅವರು ಹೇಳಿ. ನಂಗೆ ಅವಾಗ ಎಂಥದ್ದು ರಾಮಕೃಷ್ಣ ಹೆಗ್ಡೆ ಅವ್ರ ಬಗ್ಗೆ ಗೊತ್ತಿತ್ತಿಲ್ಲ, ಅದಕ್ಕೆ ಏನೋ ಒಂದು ಹೇಳಿಕೆ ಬಂದಿತ್ತಿದ್ದೆ.
ನೀನ್ ಮ್ಯಾನೇಜರ ಇನ್ನೊಂದ್ಸಲ ಕೇಳಿದ್ರೆ ಹೇಳು, ಅವ ಏನ್ ಅಜ್ಜಿ ಅಣ್ಣ ಹೇಳಿ.
ಅಣ್ಣ ಹೇಳವ ಮಾತ್ರ ತಮ್ಮ ಅಂದ್ಯಲ್ಲ.
ನೀ ತಂಗಿ ನಾಡ್ಕೊಳಕ್ ಕಾಯ್ತಿರ್ತು. ಅವ ಈ ಕೆಳಗಿನ ಮನೆ ಮಹೇಶನ ಬೀಗರ ಕತ್ತಿಗೆ ತಮ್ಮನ ಮೊಮ್ಮ.
ಅಡ್ಡಿಲ್ಲ ಅಡ್ಡಿಲ್ಲ, ಏನೋ ಒಂದು.
ತೋ ಅತ್ತೆರು.
ಹೋಗಲ್ ತಗ, ಹೆಂಗ ಎಲ್ಲಾರು ಒಂದೇ ದಾರದಾಗ ಸುತ್ಕತ್ಯ ಹವ್ಯಕರು ಎಲ್ಲರೂ. ಹವ್ಯಕರ ಮೇಲೆ ಎಲ್ಲಿಂದ ಒಂದ್ ಬದಿ ಒಂದ್ ಬದಿ ನೆಂಟ್ರ ಆಗ್ತೀಯ ನೀನು. ಎಂತ ಇಡೀ ಹೊತ್ತು ಕುಟ್ಕೋತ್ ಕೂತ್ಕತಿಯಲ್ಲ.
ಕುಟ್ಟುದಲ್ಲ.
ಅವನ ಹಾಗೆ ಒಂಚೂರು ಮುಂದಾಳತ್ವ ಗುಣ ತಗೊಂಡು ಹವ್ಯಕರ ಪ್ರತಿಷ್ಠೆ ಪ್ರತಿಭೆ ದೇಶ ಹೊರದೇಶಕ್ಕೂ ಎಲ್ಲ ಗೊತ್ತಾಪಂಗ್ ಮಾಡು. ಈ ದಿಕ್ಕು ದೆಸೆ ಇಲ್ದಿದ್ದ ರಾಜಕಾರಣಕ್ಕೊಂದು ಗತಿ ಕಾಣಿಸಿ ಅತ್ತ ಅಕ್ಕ.
ಧನ್ಯವಾದ. ಬಾಕಿ.
ಅತ್ಯಂತ ಸುಂದರವಾದ ಒಂದು ದೃಶ್ಯವನ್ನು ನಮ್ಮ ಹೆಮ್ಮೆಯ ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಮಾಡಿ ತೋರಿಸಿದ ವಿನೋದ ಹಾಗೂ ಸಂಗಡಿಗರಿಗೆ ಧನ್ಯವಾದಗಳು.